ಅಮ್ಮು, ಏನು ಮಾಡ್ತಾ ಇದೀಯಾ?
ಕಾಗುಣಿತಾಕ್ಷರ ಬರ್ತದೆ.
ಬರಿತಾ ಇದೀಯಾ? ಬರ್ದಾ ಎಲ್ಲ?
ಹ್ಞೂ, ಎಲ್ಲ ಆಯ್ತಲ್ಲ.
ರೈಟ್, ಕ ಗುಣಿತಾಕ್ಷರಗಳು. ಹೇಳಕ್ ಬರುತ್ತಾ?
ಹಾ, ಬರುತ್ತೆ.
ಹೇಳು.
ಕ ಖ ಕಿ ಕೀ.
ಇನ್ನು ಸ್ವಲ್ಪ ಇಲ್ಲಿ ಕಡೆ ಕೂತ್ಕೋ.
ಕೆ ಖೆ ಕೈ.
ಏನೇನೇ ಮೊದಲಿಂದ ಹೇಳು.
ಕ ಕ ಕಿ ಕಿ ಕು ಕು ಕು.
ಹಾಂ, ಕ್ರೂ.
ಕ್ರು.
ಹಾಂ.
ಕೆ ಕೆ ಕೈ.
ಹಾಂ.
ಕೊ ಕೋ ಕೌ ಕಂ ಕಹ.
ಹಾಂ, ಇದು ಸಿಂಪಲ್ ಆಗಿ ಹೇಳೋದನ್ನ ಕಲ್ತ್ಕೊಂಡಿದ್ಯಾ ನೀನು, ಆಯ್ತಾ? ಇದು ಹಿಂಗಲ್ಲ ಹೇಳೋದು. ನಾವು ಓದ್ಬೇಕಾದ್ರೆ ಇದನ್ನ ಬೇರೆ ಥರ ಹೇಳ್ಕೊಡ್ತಿದ್ರು. ನಾನು ಹಂಗೆ ಹೇಳ್ಕೊಡ್ತೀನಿ, ಹೇಳ್ತೀಯಾ? ಆಯ್ತಾ? ಈಗ ಓಕೆ. ಈಗ ಕಾಕ್ ತಲ್ಕಟ್ಟು ಕಾ.
ಕ ತಲಕಟ್ಟು ಕ.
ಕಾ ದೀರ್ಘ ಕಾ.
ಕಾ ದೀರ್ಘ ಕ.
ಅದನ್ನ ಕಾ ಕಿಳ್ಳಿ ಕಾ ಅಂತನೂ ಹೇಳ್ತಾರೆ.
ಕಾ ಕಿಳ್ಳಿ ಕ.
ಹಾಂ, ಕಾ ಕಿಳ್ಳಿ ಕಾ, ಕಾ ದೀರ್ಘ ಕಾ. ಕಾಗುಡು ಸೂಕಿ.
ಕಾಗುಡು ಸೂಕಿ.
ಕಾಗುಡು ಸುಂದೀರ್ಘ ಕಿ.
ಕಾಗುಡು ದೀರ್ಘ ಕಿ.
ಕಾಕಂಬೂಕು.
ಕಾಕು ಮೂಕು.
ಕಾಕೊಂಬಿನ ದೀರ್ಘ ಕು.
ಕಾಕು ಮುಂದೀರ್ಘ ಕು.
ಕಾ ಕೊಟ್ರ ಸುಳ್ಳಿಕ್ರು.
ಕಾಕಟ ಸುಳಿಕ್ರು.
ಕಾಕೆ ತ್ವಾಕೆ.
ಕಾಕೆ ತ್ವಾಕೆ.
ಕಾಕೆ ತಂದೀರ್ಘಾಕೆ.
ಕಾಕೆ ದೀರ್ಘ ಕೆ.
ಕಾಕೈ ತ್ವಾಕೈ.
ಕಾಕೈ ತ್ವಾಕೈ.
ಕಾಕೋ ತ್ವಾಕೋ.
ಕಾಕೋ ಸಾಕೋ.
ಕಾಕೋ ತಂದೀರ್ಘಾಕೋ.
ಕಾಕೋ ದೀರ್ಘ ಕೋ.
ಕಾಕೌ ತ್ವಾಕೌ.
ಕಾಕೌ ತಾಕೌ.
ಕಾಕ್ಕೆ ಒಂದ್ ಸೊನ್ನೆ ಕಂ.
ಕಾಕೆ ಒಂದ್ ಸೊನ್ನೆ ಕಂ.
ಕಾಕ್ಕೆ ಎರಡು ಸೊನ್ನೆ ಕಹ.
ಕಾಗೆ ಎರಡು ಸೊನ್ನೆ ಕ.
ಕಾಗೆ ಎರಡು ಸೊನ್ನೆ ಅಲ್ಲ, ಕಾಕೆ ಎರಡು ಸೊನ್ನೆ ಕಹ.
ಕಾಕೆ ಎರಡು ಸೊನ್ನೆ ಕಹ.
ಹಾ, ಸ್ವಲ್ಪ ನಾಲ್ಗೆ ತಿರುಗಲ್ಲ ಅಲ್ವಾ? ಇದನ್ನ ಹೇಳಕ್ಕ ನಾಲ್ಗೆ ತಿರುಗಲ್ಲ. ಕ ಕಾಕಿ ಕಿ ಕುಕ್ಕು, ಇದು ಭಾಳ ಈಸಿ.
ಗೊತ್ತಿಲ್ಲ.
ಹಂಗೆ ಹೇಳೋದು ಭಾಳ ಈಸಿ ನಿನಗೆ. ಕಾಕ್ತಲ್ ಕಟ್ಟು ಕಾ, ಕಾ ದೀರ್ಘ ಕಾ, ಆ ಥರ ಹೇಳೋದು ಸ್ವಲ್ಪ ಕಷ್ಟ ಅನ್ನಿಸ್ತದೆ ಅಲ್ವಾ? ಹೌದಲ್ಲ? ಏನದು? ಏನು ಬಂತು? ಏನು ಬಂತು?
ಏನಪ್ಪ ಇದು?
ಕಾಕ್ತಲ್ ಕಟ್ಟು ಖಾ ಅಂತ ಹೇಳೋದು ಬಿಟ್ಬಿಟ್ಟು ನೀನು ಆ ಆ ಆ ಅಂತ ಬೋಂಡದ ಕಡೆ ಕೈ ತೋರಿಸ್ತೀಯಲ್ಲ ನೀನು. ನಿನಗೆ ಬೋಂಡ ಮುಖ್ಯನಾ, ಕಾಕ್ತಲ್ ಕಟ್ಟು ಕಾ ಮುಖ್ಯನಾ? ನಿನಗೆ ಬೋಂಡ ಮುಖ್ಯನಾ, ಕಾಕ್ತಲ್ ಕಟ್ಟು ಕಾ ಮುಖ್ಯನಾ? ಇವಾಗ ನಾನು ನಿನ್ನ ಮುಂದಕ್ಕೆ ಕಾಕ್ತಲ್ ಕಟ್ಟು ಕಾನು ಮಡಗ್ತೀನಿ, ಬೋಂಡನು ಮಡಗ್ತೀನಿ, ಎರಡೂ ಮಡಗಿದ್ದೀನಿ. ಈಗ ನೀನು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀಯಾ?
ಇದು ಮತ್ತೆ ಇದು.
ಫಸ್ಟ್ ಪ್ರಿಫರೆನ್ಸ್ ಯಾವುದಕ್ಕೆ? ಮೊದಲನೇ ಆದ್ಯತೆ ಯಾವುದಕ್ಕೆ? ಬೋಂಡ ತಿನ್ನಕ್ಕೆ. ಬೋಂಡ ತಿಂದು ಬೋಂಡ ಥರ ಆಗಕ್ಕೆ. ಹಾಂ, ಮತ್ತೆ ಮೊದ್ಲು ಯಾವ್ದು ಸೆಲೆಕ್ಟ್ ಮಾಡ್ಬೇಕು ನೀನು?
ನೀನ್ ತಿನ್ನೋ ತಾಂಡು.
ಸರಸ್ವತಿ. ಸರಸ್ವತಿ ಆಂಟಿ ಅಲ್ಲ, ಸರಸ್ವತಿ ಅಂದರೆ ವಿದ್ಯಾ ಸರಸ್ವತಿ ಬುಕ್ಕು ಓದೋದು, ಆಯಿತಾ? ಹ್ಞೂ ಸರಿ, ಇವಾಗ ಎತ್ತಿಕ್ಕು. ನಿಂದು ಓದಿದ್ದು ಮುಗೀತಲ್ವಾ? ಹಾಂ, ನೀಟಾಗಿ ಎತ್ತಿಕ್ಬಿಟ್ಟು ಆಮೇಲೆ ತಗೊಂಬಂದು ಬೋಂಡ ತಿನ್ನು. ಇವನು ಯಾರ ಕೈ ಹಾಕ್ತವನೇ, ಸುಡ್ತಾದಿ. ಸುಡ್ತಲ್ವೇನಪ್ಪ ದರ್ಶು?
ಸುಡ್ತಾರೆ.
ಸುಡ್ತಾರ, ಹಿಡ್ಕೊಂಡವನೇ ಮತ್ತೆ. ಸುಡ್ತಲ್ಲ ಬೋಂಡ?
Big pencil.